ಬಾ, ಚಾಲೆಂಜು.
ದಿನಕ್ಕೊಂದೊಂದ್ ಸ್ಟೆಪ್ ಹಾಕ್ತಿದ್ಯಾ? ಓಪನ್ ಚಾಲೆಂಜ್.
ನಾನು ಸ್ಟೆಪ್ ಹಾಕ್ತೀನಿ, ನೀನು ಸ್ಟೆಪ್ ಹಾಕು.
ಆಯ್ತು, ಹಾಕು.
ಡಿಫ್ರೆಂಟ್ ಟೈಪ್ ಸ್ಟೆಪ್ ಯಾರು ಹಾಕ್ತಾರೆ ನೋಡು.
ಆಯ್ತು ಆಯ್ತು, ಫಸ್ಟ್ ಯಾರು ನಿಲ್ಸ್ತಾರ ಔಟು.
ಆಯ್ತು.
ಆಯ್ತು.
ನಮ್ಗೆ ನಮ್ಗೆ ನಿನ್ ಕಡೆಯಿಂದ ಏನಪ್ಪ ಬೆಟ್ಟಿಂಗ್ಸು?
ಅದೆಲ್ಲ ಕಟ್ಟಕ್ಕಾಗಲ್ಲ.
ಕಟ್ಟಪ್ಪ, ಒಳ್ಳೆ ಡ್ಯಾನ್ಸರ್ ಅಲ್ವಾ ನೀನು?
ಬೇಕಾದ್ರೆ ನಾಮಿನೇಟ್ ಮಾಡಿ ಅಂತ ರಿಸ್ಕ್ ಮಾಡ್ತಾನೆ, ಅದನ್ನ ಮಾತ್ರ ರಿಸ್ಕ್ ಮಾಡಲ್ಲ.
ನೋಡಲಿ, ನಾಮಿನೇಷನ್ ಮಾಡ್ಲಿ ಅಂತ ರಿಸ್ಕ್ ಮಾಡಲ್ಲ.
ಇವರ ಮತ್ತೆ ಅಶ್ವಿನಿ ಮ್ಯಾಮ್ದು ಡಾನ್ಸ್ ನೋಡಿದ್ದೀರಾ ನೀವು?
ಹ್ಮ್ ಹ್ಮ್ ಏನ್ ಮಜಾ ಡಾನ್ಸು.
ಕಾನ್ಸೆಪ್ಟ್ ಪ್ರಾಪರ್ಟಿ ಡ್ಯಾನ್ಸ್ ಮಾಡಿರೋ ನಾವು.
ಒಂದು ಎಕ್ಸ್ಪ್ರೆಷನ್ ನೋಡಿದ್ದೀರಾ ಇಬ್ರು ಜನದು?
ಆ ಕೋಆರ್ಡಿನೇಷನ್ ನೋಡು, ಕಾವ್ಯ ಇದ್ದಿದ್ರೆ ಆ ಕೋಆರ್ಡಿನೇಷನ್ ಬರ್ತಿರ್ಲಿಲ್ಲ ಅಲ್ವಾ?
ಕಾವಿನ ಜೊತೆ ಒಂದು ಡ್ಯಾನ್ಸ್ ಮಾಡ್ದೆ ಆಮೇಲೆ.
ಹ್ಮ್
ಕಾವಿನ ಜೊತೆ ಒಂದು ಡ್ಯಾನ್ಸ್ ಮಾಡ್ದೆ.
ಹ್ಮ್ ಅಶ್ವಿನಿ ಮೇಡಮ್ ಜೊತೆ ಇವ್ನು ಮಾಡಿದ ಡಾನ್ಸ್ ಮುಂದೆ ಕಾವ್ಯ ಗಿಲ್ಲಿ ಡಾನ್ಸ್ ಏನಂತ ಇದು ಅನ್ಸ್ಲಿಲ್ಲ ನಂಗೆ.
ಸಖತ್.
ಆ ಲೆವೆಲ್ಗಿತ್ತು ಇಬ್ರು ಇನ್ವಾಲ್ವ್ಮೆಂಟ್.
ಇಲ್ಲ, ಬಟ್ ಅವರ ಪಾರ್ಟ್ನರ್ ಯಾರು ಬೇರೆಯವರು ಇದ್ದ, ಅದು ಅವರು ಸುಮ್ಮನೆ ಹಿಂಗೇನೆ ಮಾಡಿದ್ದು.
ಸೂರಜನ ಏನೋ ಇವ್ರು ಪ್ರಾಕ್ಟೀಸ್
ಅವರು ಸೂರಜ್ ಅಣ್ಣ.
ನಾನು
ನೋಡ್ಬಿಟ್ಟು.
ಹೋಗಿ ಪ್ಲೀಸ್.
ಹಾ ಹಾ ನಂದೇ ಅದು, ನಂದೇ ಅದು.
ನಂದಲ್ಲ ನಂದಲ್ಲ ಅನ್ನೋದಾದ್ರೆ ಯಾರ ಹೆಸರಿದೆ ಅವರೇ ತಗೊಂಡೋಗ್ಬೇಕು.
ಅಲ್ಲ, ಇದೆಲ್ಲ ಇಲ್ಲಿ ಬೇಜಾನಿದೆ ಅಲ್ಲಿ. ಹಾ.
ಆಮೇಲೆ ದಿಮ್ತೋ ಅಂತಾನೆ, ದಿಮ್ತೊಂಡು ಇಲ್ಲಿ ಇಡ್ತಾನೆ, ಹಿಂಗ್ ಬೀಳ್ತಾನೆ. ಏನಾಗುತ್ತೆ? ಯಾ ಕಡೆ?